ಕಾರವಾರದ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದ ಕಟ್ಟಡ ಸಂಕೀರ್ಣವಾಗಿದ್ದು, ಶಾಶ್ವತ ವಸತಿ ನಿಲಯ ನಿರ್ಮಾಣಕ್ಕಾಗಿ ಸರ್ಕಾರದ ಜಮೀನುಗಳಲ್ಲಿ ಸ್ಥಳ ಗುರುತಿಸಿ ಪರಿಶೀಲಿಸಿ ಸರ್ಕಾರಕ್ಕೆ ಶಿಫಾರಸು ನೀಡುವ ಕುರಿತು ಜಿಲ್ಲಾಧಿಕಾರಿಗಳು ಭರವಸೆ ನೀಡಿದ್ದಾರೆಂದು ಉಪ ಲೋಕಾಯುಕ್ತ ನ್ಯಾಯಮೂರ್ತಿ ಕೆಎನ್ ಫಣೀಂದ್ರ ಹೇಳಿದರು.
ದೋಸೆ, ಚಪಾತಿ, ಪೂರಿ. ನಾನೇ ಹೇಳ್ಬೇಕು ಎಲ್ಲದಕ್ಕೂ, ನೀವು ಹಾ ಅನ್ಬೇಕು. ನಾನು ಹೇಳೋದು ನೀವು ಹಾ ಅನ್ಬೇಕು. ಊಟ ಮಧ್ಯಾಹ್ನ ಎಷ್ಟೊತ್ತಿಗೆ ಕೊಡ್ತಾರೆ? ಶಾಲೆಗೆ ಎಲ್ಲಿಗೆ ಹೋಗ್ಬೇಕು? ದೂರ ಇದೆಯಾ ಶಾಲೆ? ಹತ್ರ ಇದೆಯಾ? ಮಧ್ಯಾಹ್ನ ಊಟಕ್ಕೆ ಅಲ್ಲಿ ಬಿಸಿ ಊಟ ಕೊಡ್ತಾರಾ ಶಾಲೆ ಒಳಗೆ? ಸಾಯಂಕಾಲದ ಹೊತ್ತು ಇಲ್ಲಿ ಬಂದ ತಕ್ಷಣ ಏನು ಕೊಡ್ತಾರೆ? ಹಾ, ಟೀ, ಕಾಫಿ, ಸ್ನ್ಯಾಕ್ಸ್, ಬೂ ಬೂಸ್ಟ್. ಹಾಂ, ಆಮೇಲೆ ಊಟ ಎಷ್ಟೊತ್ತಿಗೆ? ಬೆಳಗ್ಗೆ ಎಲ್ಲ ಎಷ್ಟೊತ್ತಿಗೆ ಎಬ್ಬಿಸ್ತಾರೆ? ಐದು ಗಂಟೆಗೆ ಎದ್ದು ಏನು ಮಾಡೋದು ನೀವು? ಸ್ಟಡಿ. ಎಷ್ಟು ಗಂಟೆ ತನಕ ಓದ್ತೀರಾ?
Karwar ಜಿಲ್ಲಾ ಕೇಂದ್ರದ ವಿವಿಧ ಸರ್ಕಾರಿ ಕಚೇರಿಗಳಿಗೆ ಅನಿರೀಕ್ಷಿತ ಭೇಟಿ ನೀಡಿ ಪರಿಶೀಲಿಸಿದ ಅವರು, ಡಿ ದೇವರಾಜ್ ಅರಸು ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯಗಳಿಗೆ ಭೇಟಿ ನೀಡಿದರು. ಒಟ್ಟು ನೂರ ಮೂವತ್ತು ವಿದ್ಯಾರ್ಥಿಗಳಿಗೆ ವಸತಿ ತೊಂದರೆಯಾಗ್ತಿದೆ. ನೂತನ ಕಟ್ಟಡಕ್ಕಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಮಂಜೂರಾಗಿದ್ದು, ಇನ್ನು ಎರಡು ತಿಂಗಳಲ್ಲಿ ಸೇವೆಗೆ ತೆರೆದುಕೊಳ್ಳಲಿದೆ. ವಿದ್ಯಾರ್ಥಿಗಳಿಗೆ ಸರ್ಕಾರದ ಆದೇಶದಂತೆ ಎಲ್ಲ ಸೌಲಭ್ಯಗಳು ಕಾಲಕಾಲಕ್ಕೆ ದೊರೆಯುತ್ತಿರುವ ಬಗ್ಗೆ ವಿದ್ಯಾರ್ಥಿಗಳಿಂದಲೇ ಮಾಹಿತಿ ಪಡೆದರು. ವಸತಿ ನಿಲಯದಲ್ಲಿ ವಿದ್ಯಾರ್ಥಿನಿಯರಿಗೆ ಒಂದೇ ಕಂಪ್ಯೂಟರ್ ವ್ಯವಸ್ಥೆ ಇದ್ದು, ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಹತ್ತು ಕಂಪ್ಯೂಟರ್ ಅನ್ನ ಒದಗಿಸುವ ಬಗ್ಗೆ ಹಾಗೂ ಗ್ರಂಥಾಲಯದಲ್ಲಿ ಮಕ್ಕಳ ವೈಯಕ್ತಿಕ ಆಸಕ್ತಿ ಕುರಿತ ಪುಸ್ತಕಗಳ ಅಗತ್ಯತೆ ಇದ್ದು, ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ನಿರಂತರವಾಗಿ ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಾಸನ ಹಾಗೂ ಮೂಲಭೂತ ವಿಷಯಗಳ ಕುರಿತು ಮಾರ್ಗದರ್ಶನ ನೀಡಬೇಕೆಂದು ಸೂಚನೆ ನೀಡಿದರು. ವೈದ್ಯರು ನಿಯಮಿತವಾಗಿ ಭೇಟಿ ಮಾಡಿ ಮಕ್ಕಳ ಆರೋಗ್ಯ ತಪಾಸಣೆ ನಡೆಸಬೇಕೆಂದು, ವಸತಿ ನಿಲಯಗಳಿಗೆ ಭೇಟಿ ಬಗ್ಗೆ ಮೊದಲೇ ಮಾಹಿತಿ ಇದ್ದರಿಂದ ಮುಂದಿನ ದಿನಗಳಲ್ಲಿ ಜಿಲ್ಲಾ ಲೋಕಾಯುಕ್ತ ಎಸ್ಪಿಯಿಂದ ಅನಿರೀಕ್ಷಿತ ಭೇಟಿ ನಡೆಸಿ ವರದಿಯನ್ನ ಪಡೆದುಕೊಂಡು ಕ್ರಮ ಜರುಗಿಸಲಾಗುವುದು ಎಂದರು.
ಸರ್ಕಾರದ ಜಮೀನುಗಳು ಎಲ್ಲಿದೆ ಅದನ್ನು ಐಡೆಂಟಿಫೈ ಮಾಡಿ ಅಲ್ಲಿ ಪರ್ಮನೆಂಟಾಗಿ ಹಾಸ್ಟೆಲ್ಗಳನ್ನು ಕಟ್ಟೋದಕ್ಕೆ ಪ್ರಯತ್ನ ಮಾಡಬೇಕು. ಡಿ ಸಿ ಅವರು ಅದಕ್ಕೆ ಪಾಪ ಭಾಳ ಪ್ರಾಮುಖ್ಯತೆ ಕೊಟ್ಟು ಅದನ್ನು ಮಾಡ್ತೀವಿ ಅಂತ ಸರ್ಕಾರಕ್ಕೂ ಕೂಡ ರೆಕಮೆಂಡೇಶನ್ ನಾವು ಕಳಿಸ್ಕೊಡ್ತೀವಿ ಅಂತ ಹೇಳಿ.
ಈ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ರೇಣುಕಾ ರಾಯ್ಕರ್, ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ವಿಷ್ಣುವರ್ಧನ್, ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದು, ಲೋಕಾಯುಕ್ತ ಉಪ ನಿಬಂಧಕರಾದ ರಾಜಶೇಖರ್ ಚೆನ್ನಕೇಶವರೆಡ್ಡಿ, ಉಪಲೋಕಾಯುಕ್ತರ ಆಪ್ತ ಕಾರ್ಯದರ್ಶಿ ಕಿರಣ್ ಪಾಟೀಲ್, ಜಿಲ್ಲಾ ಲೋಕಾಯುಕ್ತ ಎಸ್ಪಿ ಕುಮಾರ್ ಚಂದ್ರ ಹಾಗೂ ಸಮಾಜ ಕಲ್ಯಾಣ, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯಕ್ಕೆ ಕರ್ನಾಟಕ ರಾಜ್ಯ ಉಪ ಲೋಕಾಯುಕ್ತ ಕೆಎನ್ ಫಣೀಂದ್ರ ಭೇಟಿ ನೀಡಿ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದರು.
ಮೇಲುಸ್ತುವಾರಿ ಸಮಿತಿ ಸದಸ್ಯರಾದ ವೇದಮೂರ್ತಿ ದತ್ತಾತ್ರೇಯ ಹಿರೇಗಂಗೆ ಪೂಜಾ ಕೈಂಕರ್ಯ ನೆರವೇರಿಸಿ ಮಂದಿರದ ವತಿಯಿಂದ ಪ್ರಸಾದ ನೀಡಿ ಗೌರವಿಸಿದರು. ಈ ವೇಳೆ ಮಂದಿರದ ಮೇಲುಸ್ತುವಾರಿ ಸಮಿತಿ ಕಾರ್ಯದರ್ಶಿಯಾದ ಕುಮಟಾ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬಳೆ, ಕುಮಟಾ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ಸ್ಥಳೀಯ ಕಂದಾಯ ಇಲಾಖೆ ಅಧಿಕಾರಿಗಳು, ಮಂದಿರದ ವ್ಯವಸ್ಥಾಪಕರು ಮತ್ತಿತರರು ಉಪಸ್ಥಿತರಿದ್ದರು. ಇದಕ್ಕೂ ಮೊದಲು ಮಹಾಗಣಪತಿ ಮಂದಿರಕ್ಕೆ ತೆರಳಿ ಪೂಜೆ ಸಲ್ಲಿಸಿದ್ರು. ಇವೆರಡೂ ದೇವಾಲಯದ ಭೇಟಿ ಬಳಿಕ ತಾಮ್ರಗೌರಿ ಮಂದಿರಕ್ಕೆ ಭೇಟಿ ನೀಡಿ ದೇವಿ ದರ್ಶನ ಪಡೆದರು. ಕಾರವಾರದ ಕ್ರಿಮ್ಸ್ನಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಅಗತ್ಯ ತಜ್ಞ ವೈದ್ಯರ ನೇಮಕ ಕುರಿತಂತೆ ಲೋಕಾಯುಕ್ತದ ಮೂಲಕ ಸರ್ಕಾರಕ್ಕೆ ಶಿಫಾರಸು ಮಾಡ್ತೇನೆ ಎಂದು ರಾಜ್ಯದ ಉಪ ಲೋಕಾಯುಕ್ತರಾದ ನ್ಯಾಯಮೂರ್ತಿ ಕೆಎನ್ ಫಣೀಂದ್ರ ತಿಳಿಸಿದರು. ಕ್ರಿಮ್ಸ್ನ ಆಸ್ಪತ್ರೆಗೆ ಅನಿರೀಕ್ಷಿತ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ karavali munjavu digital ಜೊತೆ ಮಾತನಾಡಿದ ಅವರು, ಈ ಆಸ್ಪತ್ರೆಗೆ ಎಲ್ಲಿಂದ ಜನರು ಬರ್ತಾರೆ, ಪ್ರತಿದಿನ ಎಷ್ಟು ರೋಗಿಗಳು ಬರ್ತಾರೆ, ಎಷ್ಟು ವೈದ್ಯರಿದ್ದಾರೆ, ಯಾವ ಯಾವ ವಿಭಾಗದಲ್ಲಿ ವೈದ್ಯರ ಕೊರತೆ ಇದೆ ಎನ್ನುವ ಬಗ್ಗೆ ಪರಿಶೀಲಿಸಿದ್ದೇನೆ. ಕಾರ್ಡಿಯಾಲಜಿಸ್ಟ್, ನೆಫ್ರಾಲಜಿಸ್ಟ್, ಯೂರೋಲಜಿಸ್ಟ್, ನ್ಯೂರೋಲಜಿ ತಜ್ಞ ವೈದ್ಯರ ಕೊರತೆ ಇದೆ. ಎಂಆರ್ಐ ಸ್ಕ್ಯಾನಿಂಗ್ ಮಷಿನ್ ಬೇಕಾಗಿದೆ. ಈ ಎಲ್ಲ ಚಿಕಿತ್ಸೆ ಬೇಕಿದ್ದರೆ ರೋಗಿಗಳು ಗೋವಾ, ಬೆಂಗಳೂರು, ಹುಬ್ಬಳ್ಳಿ, ಮಂಗಳೂರಿಗೆ ಹೋಗಬೇಕು. ಬಡ ಜನರಿಗೆ ತುಂಬಾ ತೊಂದರೆಯಾಗುತ್ತದೆ. ಈ ಕಾರಣಕ್ಕೆ ಕಾರವಾರದ ಆಸ್ಪತ್ರೆಯನ್ನೇ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನಾಗಿ ಅಪ್ಗ್ರೇಡ್ ಮಾಡಿದ್ರೆ ಸುತ್ತಮುತ್ತ ಇರುವ ಎಲ್ಲ ಸಾರ್ವಜನಿಕರಿಗೂ ಅನುಕೂಲ ಆಗುತ್ತದೆ. ನನ್ನ ಶಿಫಾರಸನ್ನ ಸರ್ಕಾರ ಒಪ್ಪತ್ತೋ ಬಿಡುತ್ತೋ ಅದು ಬೇರೆ ಪ್ರಶ್ನೆ. ಇಲ್ಲಿ ಏನೇನು ಕೊರತೆ ಇದೆ, ಜನರಿಗೆ ಏನೇನು ಬೇಕಾಗಿದೆ ಎಂದು ನಾನು ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ಶಿಫಾರಸು ಮಾಡ್ತೇನೆ ಎಂದು ತಿಳಿಸಿದ್ದಾರೆ.
ಎಷ್ಟು ಟ್ರೀಟ್ಮೆಂಟ್ ಆಗ್ತದೆ ಒಂದು ದಿನಕ್ಕೆ, ಎಷ್ಟು ಜನ ಬರ್ತಾರೆ, ಯಾವ್ಯಾವ ಡಿಪಾರ್ಟ್ಮೆಂಟ್ನಲ್ಲಿ ಡಾಕ್ಟರ್ಸ್ ಇದ್ದಾರೆ, ಯಾವ್ಯಾವ ಡಿಪಾರ್ಟ್ಮೆಂಟಿಗೆ ಡಾಕ್ಟರ್ಸ್ ರಿಕ್ವೈರ್ಮೆಂಟ್ ಇದೆ, ಯಾವ್ಯಾವ ಡಿಪಾರ್ಟ್ಮೆಂಟ್ ರಿಕ್ವೈರ್ಮೆಂಟ್ ಇದೆ. ಈಗ ಅವ್ರು ಹೇಳಿದ್ರು cardiology, neurology, nephrology, urology, ಅದ್ರ M R I scanning ಅದೆಲ್ಲನೂ ಇಲ್ಲಿ ಇಲ್ಲ ಹಾಸ್ಪಿಟ್ಲಲ್ಲಿ.
M R I M R I ಬೇಕು.
ಇದು ಬೇಕು ಅಂತಂದರೆ ಇಲ್ಲ ಗೋವಾಗೆ ಹೋಗಬೇಕು, ಇಲ್ಲ ಹುಬ್ಳಿಗೆ ಹೋಗ್ಬೇಕು, ಇಲ್ಲ ಬ್ಯಾಂಗ್ಳೂರ್ ಹೋಗ್ಬೇಕು,
ಆಮೇಲೆ ಗೋವಾ ಹೋದರೆ ನಮ್ಮ ಆಯುಷ್ ಆಯುಷ್ಮಾನ್ ಆಗುವುದಿಲ್ಲ ಸರ್, ಬರುವುದಿಲ್ಲ.
ಇಲ್ಲ ಮ್ಯಾಂಗ್ಳೂರ್. ಹಾಂ, ಕೆಲವು ಕಡೆ ಅದು ಬಡ ಜನರಿಗೆ ತುಂಬ ತೊಂದರೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದನ್ನೇ ಇಲ್ಲಿಂದ ಅಪ್ಗ್ರೇಡ್ ಮಾಡಿದ್ರೆ, ಇದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಿಬಿಟ್ರೆ, ಇದನ್ನು ಅಪ್ಗ್ರೇಡ್ ಮಾಡಿದ್ರೆ ಎಲ್ಲ ಸಾರ್ವಜನಿಕರಿಗೆ ಸುತ್ತಮುತ್ತ ಇರೋರೆಲ್ಲರಿಗೂ ಅನುಕೂಲ ಆಗ್ತದೆ.
ಸರ್, ತಾವೇನಾದರೂ ಪ್ರಸ್ತಾವನೆ ಕೊಡ್ತೀರಾ ಸರ್ ಈ ಬಗ್ಗೆ?
ಈಗ ನಾನು ಕಳಿಸ್ಕೊಡ್ತೀನಿ. ಅದಕ್ಕೆ ಅವ್ರಿಗೆ ಹೇಳಿದೆ, ನಿಮ್ಗೆ ಏನು ರಿಕ್ವೈರ್ಮೆಂಟ್ ಇದೆ ಕಳಿಸಿ, ನನ್ನ recommendation whatever worth it is, ಸರ್ಕಾರ ಒಪ್ಪುತ್ತಾ ಬಿಡುತ್ತೋ ಅದು ಬೇರೆ ಪ್ರಶ್ನೆ. ಆದರೆ ನಾನು ಪ್ರಾಮಾಣಿಕವಾಗಿ ಏನೇನು ರಿಕ್ವೈರ್ಮೆಂಟ್ ಇದೆ, ಜನಗಳಿಗೆ ಏನು ತೊಂದರೆ ಇದೆ ಅಂತಂದು ಬರೆದು ರೆಕಮೆಂಡೇಶನ್ ಮಾಡಿ ಕಳಿಸ್ಕೊಡ್ತೀನಿ.
ಆಸ್ಪತ್ರೆಯಲ್ಲಿನ ಎಕ್ಸ್ರೇ ಕೊಠಡಿ, ನವಜಾತ ಶಿಶು ಕೊಠಡಿ, ಮಹಿಳಾ ರೋಗಿಗಳನ್ನ ಭೇಟಿ ಮಾಡಿದ ಅವರು ವೈದ್ಯಕೀಯ ಸೌಲಭ್ಯಗಳು ಸಮರ್ಪಕವಾಗಿ ದೊರೆಯುತ್ತಿರುವ ಬಗ್ಗೆ ಪರಿಶೀಲನೆ ನಡೆಸಿದರು.
ಅದನ್ನು ಪೂನಾ ಕಳಿಸ್ಕೊಡ್ತೀರಂತಲ್ಲ ಟೆಸ್ಟಿಂಗ್, ಯಾಕೆ?
ಹೌದು ಸರ್. ಅದು ಪಿ ಪಿ ಟಿ ಮಾಡೋದು ಪಿ ಪಿ ಟಿ ಮಾಡೋದು ಸರ್.
ಹಾಂ,
ಪಬ್ಲಿಕ್ ಹೆಲ್ತ್ ಆಫೀಸರ್ ಅಲ್ಲಿಂದ ರಿಪೋರ್ಟ್ ಬೇಕು ಸರ್.
ಯಾಕೆ ಇಲ್ಲಿ ಯಾಕೆ ಮಾಡೋಕ್ಕಾಗಲ್ಲ? What is the reason?
ಅಂದ್ರೆ public health
What is the facility you require to do that also?
Radiologist radiologist
ಹಾಂ, radiologist ಅದು ಬೇಕಾಗಿಲ್ಲ, ಅದನ್ನ ಹೇಳ್ಬೇಕು ನೀವು. ಕೊಟ್ಟಿಲ್ಲ M R I
sir, ಅದು ದೊಡ್ಡ ಡಿಮಾಂಡ್ ಎಮ್ ಆರ್ I sir. ಅದು M R M R I.
M R I ಬೇಕು ಡಿಸ್ಟ್ರಿಕ್ಟ್ಗೆ. ಅದೇ they are planning to upgrade the district hospitals to super speciality hospitals. ಅದಾದರೆ ಎಲ್ಲ ಸರಿ ಹೋಗ್ತದೆ. But scarcity of doctors
Main ಅಂದ್ರೆ ಅದೇ sir.
and some of the doctors, they don't want to come to district levels or village levels. They don't want to work.
ನಮ್ಮದು ರಿಕ್ವೆಸ್ಟ್ ಇದೆ sir, you take some Sudhakar complaints ಬಂದು ಡಾಕ್ಟರ್ಸ್ ಬರೋದೇ ಇಲ್ಲ ಸರ್. ಯಾಕಂದ್ರೆ doctors are mild people sir. ಯಾಕಂದ್ರೆ ಜನರ ಹತ್ರ ಮಾತಾಡಿ ಮಾತಾಡಿ ಆಯ್ತು.
ಯಾಕಂದ್ರೆ ಸರಿ ಸರ್ವಿಸ್
ಈಗ ಅವ್ರಿಗೆ ಇಲ್ಲಿ ಬಂದು ಇಷ್ಟು ಕೇಳಬೇಕಾ sir?
They will get used to the point. ಈಗ ನಾ when we ended service ಎಲ್ಲರಿಗೂ ಅದೇ ಇರ್ತದೆ.
ಮತ್ತೆ ಅಯ್ಯೋ ಅಯ್ಯೋ I A S officer ಯಾರೋ ಬಂದು ಏನೋ ಮಾಡ್ತಾರೆ ಅಂತ ಕೆಲಸ ಬಿಟ್ಟು ಹೋಗೋಕ್ಕಾಗತ್ತಾ? ಈಗ ನಮ್ಮೇಲೆ ನಮ್ಮೇಲೆ ಗವರ್ನರ್ಗೆ ಬರೀತಾರೆ ಬೇಕು
ಅದಕ್ಕೆ ಹಂಗೆ
ಅವ್ರು ಯಾಕೆ ಸೆನ್ಸಿಟಿವ್
ಅಂತನ.
ಈಗ ಇವ್ರಿಗೆ ಪ್ರೈವೇಟ್ ಚಾನ್ಸ್
ಆಗ್ಬಿಡ್ತಾರೆ ಅಂದ್ರೆ sir, like, sir, they have alternate opportunity, sir.
Why should we fear as long as we are fair?
ಅವ್ರು ಫಿಯರ್ ಅನ್ನೋದು ಏನಂದ್ರೆ ಪ್ರೈವೇಟ್ ಅಲ್ಲಿ ಅಪಾರ್ಚುನಿಟಿ ಇದೆ, ಬೇರೆ ಸರ್ವಿಸಸ್ ಇಲ್ಲ ಇಲ್ಲ sir.
ಪ್ರೈವೇಟ್ ಇದೆ ಸರ್.
They will stick on to the service and ಅದಕ್ಕೆ ಅವರು
ಸುಮ್ಮನೆ ಕೇಳ್ಕೊಂಡು ಬೆಳಗ್ಗೆ ರಾತ್ರಿ ಮತ್ತೆ ಬೈಸ್ಕೊಂಡು ಮತ್ತೆ ಹತ್ತು ನಿಮಿಷ ಆ ಕಡೆ ಇಲ್ಲ ಬೈಸ್. ಇಲ್ಲಿ ಯಾಕಂದ್ರೆ ಪ್ರೈವೇಟಲ್ಲಿ ಇದ್ರೆ ಮೂರು ತಾಸು ಕೊಂಡ್ರೆ ಸಾಕು ಅಂತ. ಇಲ್ಲ, ಇವರೇ ರೇಡಿಯಾಲಜಿಸ್ಟ್ ಹೇಳ್ತಾರೆ ಸರ್, ನಾನು ಅಲ್ಲಿಂದ ರಿಪೋರ್ಟ್ ಕೊಡ್ತೀನಲ್ಲ, ನನಗೆ ಕೊಡುವ
ಇಲ್ಲ, ಅವರು ಟಫ್ ಆಗ್ಬೇಕು ಕೆಲಸ.
ಇದು ಸಿಚುವೇಶನ್ ಇದೆ ಸರ್.
ಎಮ್ ಆರ್
ಇದು request the reporter from Poornavathi.
First five to fifty ಕೊಡೋಣ ಸರ್ ಅವರು. ನಾನು ದಿವ್ಸಕ್ಕೆ ಒಂದು ಮೂವತ್ತು ಮಾಡ್ಕೊಂಡು ಸಾಕು ನನಗೆ ಅಂತ ಮಾಹಿತಿ.
ಅದೇ ಸರ್ವಿಸ್ ಮೋಟೋ ಇಟ್ಕೊಂಡು ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ ಸರ್.
ಅಲ್ಲ, ಅದಕ್ಕೆ that is that is what I am telling, that is this.
ಆಸ್ಪತ್ರೆಯಲ್ಲಿನ ಮಕ್ಕಳ ವಾರ್ಡ್ಗೆ ಭೇಟಿ ನೀಡಿದ ಅವರು ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಮಕ್ಕಳಿಗೆ ನೀಡುತ್ತಿರುವ ಚಿಕಿತ್ಸಾ ಕ್ರಮಗಳ ಬಗ್ಗೆ ಪರಿಶೀಲನೆ ನಡೆಸಿದ್ರು. ಇದೇ ಸಂದರ್ಭದಲ್ಲಿ ಮಕ್ಕಳಿಗೆ ಪೋಲಿಯೋ ಹನಿ ಹಾಕಿದ್ರು. ನಂತರ ಆಸ್ಪತ್ರೆಯ ವೈದ್ಯರೊಂದಿಗೆ ಸಭೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ರೇಣುಕಾ ರಾಯ್ಕರ್, ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದು, ಎಸ್ಪಿ ವಿಷ್ಣುವರ್ಧನ್, ಲೋಕಾಯುಕ್ತ ಉಪನಿಬಂಧಕರಾದ ರಾಜಶೇಖರ್, ಚನ್ನಕೇಶವ ರೆಡ್ಡಿ, ಉಪ ಲೋಕಾಯುಕ್ತರ ಆಪ್ತ ಕಾರ್ಯದರ್ಶಿ ಕಿರಣ್ ಪಾಟೀಲ್, ಜಿಲ್ಲಾ ಲೋಕಾಯುಕ್ತ ಎಸ್ಪಿ ಕುಮಾರಚಂದ್ರ, ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಉಪಸ್ಥಿತರಿದ್ದರು. ಕರ್ನಾಟಕ ಲೋಕಾಯುಕ್ತ ಕಾಯ್ದೆ ಕುರಿತಂತೆ ಸಾರ್ವಜನಿಕರಿಗೆ ಹೆಚ್ಚಿನ ಅರಿವು ಮೂಡಿಸುವ ಮೂಲಕ ಸಮಾಜದಲ್ಲಿ ಉತ್ತಮ ಸಾರ್ವಜನಿಕ ಆಡಳಿತ ರೂಪುಗೊಳ್ಳಲು ಸಹಕರಿಸಬೇಕೆಂದು ಜಿಲ್ಲೆಯ ಎಲ್ಲ ನ್ಯಾಯಾಧೀಶರುಗಳಿಗೆ ರಾಜ್ಯದ ಉಪ ಲೋಕಾಯುಕ್ತರಾದ ನ್ಯಾಯಮೂರ್ತಿ K N Phaneendra ಕರೆ ನೀಡಿದರು. Karwar ನಗರಸಭೆ ಸಭಾಂಗಣದಲ್ಲಿ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಕರ್ನಾಟಕ ಲೋಕಾಯುಕ್ತ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಉತ್ತರ ಕನ್ನಡ ಜಿಲ್ಲಾ ನ್ಯಾಯಾಂಗ ಘಟಕದ ಸಂಯುಕ್ತ ಆಶ್ರಯದಲ್ಲಿ ನಡೆದ ಉತ್ತಮ ಸಾರ್ವಜನಿಕ ಆಡಳಿತದಲ್ಲಿ ಕರ್ನಾಟಕ ಲೋಕಾಯುಕ್ತ ಮತ್ತು ಕಾನೂನು ಸೇವೆಗಳ ಪ್ರಾಧಿಕಾರದ ಪಾತ್ರ ಕುರಿತ ಕಾನೂನು ಅರಿವು ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಕಾನೂನು ಸೇವಾ ಪ್ರಾಧಿಕಾರದ ಮೂಲಕ ನಡೆಯುವ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಕರ್ನಾಟಕ ಲೋಕಾಯುಕ್ತದ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಮೂಲಕ ಅವರಿಗೆ ಉತ್ತಮ ಆಡಳಿತ ವ್ಯವಸ್ಥೆಯ ಪ್ರಯೋಜನಗಳು ದೊರೆಯುವಂತೆ ಮಾಡಬೇಕು. ಅರಿವು ಕಾರ್ಯಕ್ರಮಗಳಲ್ಲಿ ಸಲ್ಲಿಕೆಯಾಗುವ ಸಾರ್ವಜನಿಕರ ಅಹವಾಲುಗಳನ್ನು ಲೋಕಾಯುಕ್ತ ಸಂಸ್ಥೆಯ ಗಮನಕ್ಕೆ ತಂದಲ್ಲಿ ಅವುಗಳನ್ನು ಸರ್ಕಾರದ ಗಮನಕ್ಕೆ ತಂದು ಕಾನೂನು ವ್ಯಾಪ್ತಿಯಲ್ಲಿ ಪರಿಹರಿಸಿ ಸಂಬಂಧಪಟ್ಟವರಿಗೆ ಸೂಕ್ತ ನ್ಯಾಯ ಒದಗಿಸಲಾಗುವುದು. ಲೋಕಾಯುಕ್ತಕ್ಕೆ ಸಲ್ಲಿಕೆಯಾಗುವ ಹಲವು ಸಾರ್ವಜನಿಕ ಅಹವಾಲುಗಳಲ್ಲಿ ಕಾನೂನು ಸೇವಾ ಪ್ರಾಧಿಕಾರದ ಮೂಲಕ ಬಗೆಹರಿಸಬಹುದಾದ ಪ್ರಕರಣಗಳನ್ನು ಸಂಬಂಧಪಟ್ಟ ಜಿಲ್ಲಾ ಮತ್ತು ತಾಲೂಕು ಸೇವಾ ಪ್ರಾಧಿಕಾರಗಳಿಗೆ ಸಲ್ಲಿಸಲಾಗುವುದು ಎಂದರು.
I made it a point to meet all the judicial officers of the district and uh, explain what exactly the role of our institution and your institution, that is Legal Service Authority, how in combination with each other better help the people and see that good governance is there. So prior to dealing with this uh, aspect directly, we have to understand why we are here, why we are selected as judicial officers. You see, crores of people are there, lakhs of advocates are there. Out of those lot, only few people are selected as judicial officers. See, rendering justice, it is said, it is a sacred job of God. It is also said that God cannot directly come and help the people. Therefore, He has selected some of the people according to whom him who are, who are committed to the cause, who are having such sustainability, who are having such capacity to help the people at large by way of rendering justice. Therefore, we must feel that I am one of them who has been selected by the God or as his representative to help the people at large, to help the society at large. So rendering justice in accordance with law is one way of uh, solving the grievances of the people. So working under the Legal Services Authority.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಡಿಎಸ್ ವಿಜಯಕುಮಾರ್, ನ್ಯಾಯವಾದಿ ಬಿಎಲ್ ಮಾಯಣ್ಣ, ನ್ಯಾಯವಾದಿ ಕಿರಣ್ ಕಿಣಿ, ಲೋಕಾಯುಕ್ತ ಉಪನಿಬಂಧಕರಾದ ರಾಜಶೇಖರ್, ಚನ್ನಕೇಶವ ರೆಡ್ಡಿ, ಉಪಲೋಕಾಯುಕ್ತರ ಆಪ್ತ ಕಾರ್ಯದರ್ಶಿ ಕಿರಣ್ ಪಾಟೀಲ್, ಜಿಲ್ಲಾ ಲೋಕಾಯುಕ್ತ ಎಸ್ಪಿ ಕುಮಾರ್ ಚಂದ್ರ ಹಾಗೂ ಜಿಲ್ಲೆಯ ವಿವಿಧ ನ್ಯಾಯಾಧೀಶರುಗಳು ಉಪಸ್ಥಿತರಿದ್ದರು. ನ್ಯಾಯಮೂರ್ತಿ ರೇಷ್ಮಾ ರೋಡ್ರಿಗಸ್ ಸ್ವಾಗತಿಸಿ ನಿರೂಪಿಸಿದರು. ನ್ಯಾಯಮೂರ್ತಿ ಮಹಾಂತೇಶ್ ದರ್ಗದ್ ವಂದಿಸಿದರು. ಕಳೆದ ಹತ್ತು ತಿಂಗಳಲ್ಲಿ ಸರ್ಕಾರ ಮಂಡಿಸಿದ ಎರಡು ಬಜೆಟ್ನಲ್ಲಿ ಸರ್ಕಾರದ ಅನುದಾನ ಹಿಂದುಳಿದ ವರ್ಗಗಳ ಕೆಲವೇ ಜಾತಿಗೆ ಮೀಸಲಾಗುತ್ತಿದ್ದು, ಈಡಿಗ ಬಿಲ್ಲವ ನಾಮಧಾರಿ ಸಮುದಾಯಗಳನ್ನು ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ ಎಂದು ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ರಾಷ್ಟ್ರಾಧ್ಯಕ್ಷರಾದ ಶ್ರೀ ಪ್ರಣವಾನಂದ ಸ್ವಾಮೀಜಿಗಳು ಆರೋಪಿಸಿದರು. ಜಿಲ್ಲಾ ಪತ್ರಿಕಾಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಬಜೆಟ್ನಲ್ಲಿ ಸಾವಿರದ ಆರುನೂರು ಕೋಟಿ ರೂಪಾಯಿ ಹಣವನ್ನ ಹಿಂದುಳಿದ ವರ್ಗಗಳಿಗೆ ಮೀಸಲಿಟ್ಟಿದ್ದು, ಯಾವ ನಿಗಮ ಹಾಗೂ ಯಾವ ಸಮುದಾಯಕ್ಕೆ ಎನ್ನುವುದನ್ನ ಪ್ರಸ್ತಾಪಿಸಿಲ್ಲ. ನಿಗಮ ಮಂಡಳಿಗಳ ಅಧ್ಯಕ್ಷರ ನೇಮಕಾತಿಯಲ್ಲಿ ಕೂಡ ಸರ್ಕಾರ ಮಲತಾಯಿ ಧೋರಣೆ ಅನುಸರಿಸಿದ್ದು, ಸಮುದಾಯದವರಿಗೆ ಪ್ರಾತಿನಿಧ್ಯ ಕೊಟ್ಟಿಲ್ಲ. ಸ್ವಾತಂತ್ರ್ಯ ಸಿಕ್ಕರೂ ಅತಂತ್ರರಾಗಿ ಬದುಕುತ್ತಿರುವ ಏಕೈಕ ವರ್ಗ ಹಿಂದುಳಿದ ವರ್ಗ. ಸಮುದಾಯದ ಕುಲಕಸುಬನ್ನ ಕಿತ್ತುಕೊಂಡಿರುವ ಸರ್ಕಾರ ಹಿಂದುಳಿದ ವರ್ಗಗಳ ನಿಗಮಕ್ಕೆ ಐದುನೂರು ಕೋಟಿ ಹಣ ಬಿಡುಗಡೆ ಮಾಡಬೇಕು. ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಈಡಿಗ ಸಮುದಾಯದ ಹದಿನೇಳು ವಯಸ್ಸಿನ ಹುಡುಗನೊಬ್ಬನ ಹತ್ಯೆಯಾಗಿದ್ದು ಸರ್ಕಾರದಿಂದ ಇನ್ನೂ ಪರಿಹಾರ ಸಿಕ್ಕಿಲ್ಲ. ಮುಖ್ಯಮಂತ್ರಿಗಳು ಸಂತ್ರಸ್ತರ ಮನೆಗೆ ಭೇಟಿ ನೀಡಿ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಹಾಗೂ ಕುಟುಂಬದಲ್ಲೊಬ್ಬರಿಗೆ ಉದ್ಯೋಗ ನೀಡಬೇಕು. ಸತ್ಯಾಂಶದ ದೃಷ್ಟಿಯಿಂದ ಕಾಂತರಾಜ್ ವರದಿ ಬೇಗನೆ ಜಾರಿಗೆ ಬರಬೇಕು. ಲೋಕಸಭೆ ಚುನಾವಣೆ ಪೂರ್ವದಲ್ಲಿ ರಾಜಧಾನಿಯಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪುತ್ಥಳಿ ನಿರ್ಮಾಣವಾಗದಿದ್ದಲ್ಲಿ ಸಮಾಜದವರಿಂದ ತಕ್ಕ ಪಾಠ ಕಲಿಸಲಾಗುವುದು ಹಾಗೂ ಸೊರಬ ಸಾಗರ ಲೋಕಸಭಾ ಟಿಕೆಟ್ ನಾಮಧಾರಿ ಸಮುದಾಯಕ್ಕೆ ನೀಡಬೇಕೆಂದು ಒತ್ತಾಯಿಸಿದರು. ಮಾರ್ಚ್ ಐದರಂದು ಶಿವಮೊಗ್ಗದಲ್ಲಿ ನಡೆಯುವ ಸಮಾವೇಶದಲ್ಲಿ ಸಮಾಜದ ಏಳಿಗೆಗೆ ಶ್ರಮಿಸಿದ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರಿಗೆ ಗೌರವ ಸನ್ಮಾನವಿದ್ದು, ಜಿಲ್ಲೆಯಿಂದ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಸ್ವಾಮೀಜಿಯವರು ಕರೆ ನೀಡಿದರು.
ಈಗಾಗಲೇ ಎರಡು ಬಜೆಟ್ ಅನ್ನು ಮಾನ್ಯ ಮುಖ್ಯಮಂತ್ರಿಗಳು ಎರಡು ಬಜೆಟ್ ಮಂಡಿಸಿದ್ದಾರೆ. ಈ ಎರಡು ಬಜೆಟ್ ಅಲ್ಲಿಯೂ ಕೂಡ ಈಡಿಗ ಬಿಲ್ಲವ ನಾಮಧಾರಿ ಸಮಾಜವನ್ನು ಸಂಪೂರ್ಣವಾಗಿ ಕಡೆಗಣಿಸಿರ್ತಕ್ಕಂಥ. ಮೊದಲನೇ ಬಜೆಟ್ ಅಲ್ಲಿ ಏಳು ನಿಗಮಕ್ಕೆ ಹಣೆಯನ್ನ ಕೊಟ್ಟರು, ಅಲ್ಲಿಯೂ ಕೂಡ ನಾರಾಯಣಗುರು ನಿಗಮಕ್ಕೆ ಹಣೆಯನ್ನ ಕೊಡಲಿಲ್ಲ. ಎರಡನೇ ಮೊನ್ನೆ ಬಜೆಟ್ ಅಲ್ಲಿ ಏನಾಯಿತು, ಸಾವಿರದ ಆರುನೂರು ಕೋಟಿ ರೂಪಾಯಿಯನ್ನ ಹಿಂದುಳಿದ ವರ್ಗಗಳಿಗೆ ಮೀಸಲಿಟ್ಟಿದೆ ಅಂತ ಹೇಳಿದ್ದಾರೆ. ಆದರೆ ಅದು ಯಾವ ನಿಗಮಗಳಿಗೆ, ಯಾವ ಸಮುದಾಯಗಳಿಗೆ ಅಂತ ಕೂಡ ಹೇಳಿ. ಮತ್ತೆ ಸುಮಾರು ಮೂವತ್ನಾಲ್ಕು ಜನರಿಗೆ, ಮೂವತ್ನಾಲ್ಕು ನಲವತ್ತೆಂಟು ಜನರಿಗೂ ಏನೇನಾಗಿದೆ, ಎಂ ಎಲ್ ಎ ಇಪ್ಪತ್ತು ಜನ ಎಂ ಎಲ್ ಎಗಳು, ಆನಂತರ ಇಪ್ಪತ್ನಾಲ್ಕು ಜನ ಕಾರ್ಯಕರ್ತರಿಗೆ ಘೋಷಣೆ ಮಾಡಿದ್ದಾರೆ. ನಿಗಮಗಳ ಬೇರೆ ಬೇರೆ ನಿಗಮಗಳ ಅಧ್ಯಕ್ಷರನ್ನೇ ಕೂಡ ಘೋಷಣೆ ಮಾಡಿದ್ದಾರೆ. ಈ ಘೋಷಣೆ ಮಾಡಿದರಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಓನ್ಲಿ ಒಂದೇ ಒಂದು ಬೇಳೂರು ಗೋಪಾಲಕೃಷ್ಣರಿಗೆ ಒಂದೇ ಒಂದು ಅರಣ್ಯ ನಿಗಮನ ಕೊಟ್ಟಿದ್ದಾರೆ. ನಮಗೆ ಮಂತ್ರಿ ಸ್ಥಾನ ಕೊಟ್ಟಿರೋದೇ ಒಂದು. ಬಿಜೆಪಿಯಲ್ಲಿ ಎರಡು ಮಂತ್ರಿ ಸ್ಥಾನ ಇದ್ದು ಅದೇ ರೀತಿಯಲ್ಲಿ ಮೂರು ನಿಗಮಗಳಿಗೆ ಅಧ್ಯಕ್ಷರನ್ನ ಮಾಡಿದರು ಭಾರತೀಯ ಜನತಾ ಪಾರ್ಟಿಯಲ್ಲಿ. ಒಂದು ಎಂ ಎಸ್ ಐ ಹರ್ತಾಲ್ ಹಾಲಪ್ಪರನ್ನ ಮಾಡಿದರು, ಮಂಗಳೂರು ಅಭಿವೃದ್ಧಿ ನಿಗಮಕ್ಕೆ ಮೂಡಕ್ಕೆ ಅಲ್ಲಿ ಸುದರ್ಶನ ಪೂಜಾರಿ ಅವರನ್ನ ಮಾಡಿದರು, ಹರಿಕೃಷ್ಣ ಬಂಡವಾಳ ಅವರನ್ನ ಹರಿಕೃಷ್ಣ ಕಿಯೋನಿಕ್ಸ್ಗೆ ಅವರನ್ನ ನಿಗಮಕ್ಕೆ ಅಧ್ಯಕ್ಷ ಮಾಡಿದರು. ಬಜೆಟ್ ಅಲ್ಲಿ ಕೂಡ ಘೋಷಣೆ ಆಗಲಿಲ್ಲ. ಸಾವಿರದ ಆರುನೂರು ಕೋಟಿ ಮೀಸಲಿಟ್ಟಿದೆ ಅಂತ ಹೇಳುತ್ತಾರೆ, ಅದರಲ್ಲಿ ಕೂಡ ಏನ್ ಹೇಳ್ತಾರೆ ಗೊತ್ತಾಗಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಡಿಸೆಂಬರ್ ಹತ್ತನೇ ತಾರೀಕು ಈಡಿಗ ಸಮುದಾಯದ ಸಮಾವೇಶದಲ್ಲಿ ಬಂದು ಮಾತನ್ನು ಕೊಟ್ಟಿದ್ರು. ಬೆಳಗಾವಿ ಅಧಿವೇಶನ ಆದ ಮೇಲೆ ನಾನು ಒಂದು ವಾರದೊಳಗಡೆ ನಿಮ್ಮ ಸಮುದಾಯಕ್ಕೆ ನ್ಯಾಯವನ್ನು ಕೊಡಿಸ್ತೀನಿ. ಹಾಗಾಗಿ ಇದೆರಡೂ ಕೂಡ ಆಗಿದೆ. ಕೂಡಲೇ ರಾಜ್ಯ ಸರ್ಕಾರ ಬ್ರಹ್ಮಶ್ರೀ ನಾರಾಯಣ ಗುರು ನಿಗಮಕ್ಕೆ ನಾವು ಕೇಳಿದ ಹಾಗೆ ಐನೂರು ಕೋಟಿ ಐನೂರು ಕೋಟಿ ರೂಪಾಯಿಯ ಹಣೆಯನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಇದೆ. ಆ ಬೇಡಿಕೆಯಿಂದ ಯಾವುದೂ ಕಾರಣಕ್ಕೂ ಕೂಡ ನಮ್ಮ ಸಮಾಜ ಹಿಂದೆ ಹೋಗುವುದಿಲ್ಲ. ಮಾರ್ಚ್ ಹದಿನಾರು ಹದಿನೇಳನೇ ತಾರೀಕು ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ರಾಜ್ಯದ ವಾರ್ಷಿಕ ವಿಶೇಷ ಸಭೆಯನ್ನೇ ಬೆಂಗಳೂರಲ್ಲಿ ಸೇರುತ್ತಾ ಇದ್ದೀವಿ. ಅದರಲ್ಲಿ ಅದಕ್ಕಿಂತ ಮುಂಚೆ ಆಗಲೂ ಕೂಡ ಅಂತಿಮವಾಗಿ ನಿರ್ಣಯ ತೆಗೆದುಕೊಂಡಿಲ್ಲ ಅಂದ್ರೆ ಫ್ರೀಡಂ ಪಾರ್ಕ್ ಅಲ್ಲಿ ಮಾರ್ಚ್ ಇಪ್ಪತ್ತನೇ ತಾರೀಕಿಂದ ಉಪವಾಸ ಸತ್ಯಾಗ್ರಹವನ್ನೇ ಉಪವಾಸ ಸತ್ಯಾಗ್ರಹವನ್ನೇ ಮಾಡೋದಕ್ಕೂ ಕೂಡ ಈಗಾಗಲೇ ನಿರ್ಣಯ ತೆಗೆದುಕೊಂಡಿದೆ.
ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ರಾಜ್ಯ ಉಪಾಧ್ಯಕ್ಷ ರಾಜೇಂದ್ರ ನಾಯ್ಕ್, ರಾಜ್ಯ ಕಾರ್ಯದರ್ಶಿ ಉಲ್ಲಾಸ್ ನಾಯ್ಕ್ ಮೊರಳ್ಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ್, ತಾಲೂಕ್ ಘಟಕಾಧ್ಯಕ್ಷ ದೇವರಾಜ್ ನಾಯ್ಕ್ ಉಪಸ್ಥಿತರಿದ್ದರು. Karwar Ankola Premier League K P L tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ, ಹನ್ನೆರಡು ತಂಡಗಳು ಭಾಗಿ. Karwar ಮಾಲಾದೇವಿ ಮೈದಾನದಲ್ಲಿ ಅದ್ದೂರಿ cricket tournament. Halaga Ulaga Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. Karwar ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. Amit Kamath nine zero three five one two six two five nine, Ratnakar Naik double nine four five three seven two double two ಸೆವೆನ್ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನ ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.